ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ ಎಸ್ ರಾಯ್ಡು ಅವರ ಗೃಹದಲ್ಲಿ ಧಾರ್ಮಿಕ ಪೂಜೆಯನ್ನ ವಿಶೇಷವಾಗಿ ಆಚರಿಸಲಾಯಿತು. ಸರ್ವಧರ್ಮಗಳ ಪ್ರತಿಯೊಬ್ಬರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಧಾರ್ಮಿಕ ಪೂಜಾ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರನ್ನ ಪ್ರತಿಯೊಬ್ಬರನ್ನ ಗೌರವಿಸಿ ಸನ್ಮಾನಿಸಿದರು. ಪರಿಸರಕ್ಕೆ ಸದಾ ಆದ್ಯತೆ ನೀಡುವ ಈಶ್ವರ್ ರಾಯ್ಡು ಅವರು ನಮ್ಮ ನಾಡು, ಜಲ, ಭಾಷೆ ಹಾಗೂ ಸಮಾಜಮುಖಿ ಕಾರ್ಯಗಳಿಗೆ ಯಾವಾಗಲೂ ಮುಂಚೂಣಿಯಲ್ಲಿರ್ತಾರೆ. ಅಲ್ಲದೆ ಎಸ್ ರಾಯ್ಡು ಅವರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಕಾಡೆಮಿಯ ವತಿಯಿಂದ ಸುಮಾರು ವರ್ಷಗಳಿಂದ ಉತ್ತಮ ಗಣನೀಯ ಸೇವೆಯನ್ನ ಸಲ್ಲಿಸುತ್ತಾರೆ. ಅವರ ಸಿದ್ಧಾಂತ ಒಂದೇ, ಪರಿಸರವನ್ನ ಉಳಿಸಿ ಸಂರಕ್ಷಿಸಿ.
ನಮಸ್ಕಾರ, ನ್ಯೂಸ್ 26 ಸ್ವಾಗತ ಪ್ರಿಯ ವೀಕ್ಷಕರೇ. ನಮ್ಮ ಸನಾತನ ಧರ್ಮ, ನಮ್ಮ ಭಾರತ ದೇಶ ಒಂದು ವಿಶೇಷವಾದದ್ದು, ಶ್ಲಾಘನೀಯ ಮಾಡಬೇಕಾಗಿದೆ. ಯಾಕಂದ್ರೆ ಸಾಕಷ್ಟು ಯುವಜನತೆ ಈಗಿನದಲ್ಲಿ ಒಂದು ಟ್ರೆಡಿಷನು ಯಾವುದೋ ಒಂದು ವಿಧವಾಗಿ ಅವರನ್ನು ಅವರು ಗುರುತಿಸ್ಕೊಳ್ತಾರೆ. ನಮ್ಮ ಸನಾತನ ಧರ್ಮ, ನಮ್ಮ ದೇವರು ಯಾರು, ಅದರಲ್ಲಿ ಏನಿದೆ, ಪ್ರೀತಿ, ದಯೆ, ಕರುಣೆ, ವಿಶ್ವಾಸ, ಒಂದು ಮೂಲ ನಮ್ಮ ದೇಶ, ನಮ್ಮ ಭಾರತ, ಅದೇ ಧಾರ್ಮಿಕ. ಅದನ್ನು ಒಳಗೊಂಡು ಒಂದು ವಿಶೇಷತೆಯನ್ನು ನಮ್ಮ ಕಂಡುಕೊಂಡಂತ ಎಸ್ ಈಶ್ವರ ರಾಯ್ಡುರವರು. ಯಾಕಂದ್ರೆ ಅವರು ನಾವು ಬಾಲ್ಯದಿಂದಲೂ ನೋಡ್ತಾ ಇದ್ದೀವಿ, ಪರಿಸರ ಪ್ರೇಮಿ. ನಮ್ಮ ಪರಿಸರ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಎಂಬುದಾಗಿ ಪ್ರತಿಯೊಬ್ಬರಿಗೂ ಒಂದು ಅಳವಡಿಸಿಕೊಂಡು ಜೀವನದಲ್ಲಿ ಹೀಗೇ ನಡಿಬೇಕೆಂಬುದಾಗಿ ಅವರ ಮಕ್ಕಳಿಗೆ, ಸಮಾಜಕ್ಕೆ ತೋರಿಸಿಕೊಟ್ಟಂತ ವಿಶೇಷ ವ್ಯಕ್ತಿ ನಮ್ಮ ಎಸ್ ಈಶ್ವರ ರಾಯ್ಡುರವರು. ಅದೇ ರೀತಿ ಈ ದಿನ ಅವರ ಒಂದು ಕುಟುಂಬ ಸಮೇತ ಸೇರಿ ಅವರ ಒಂದು ಗೃಹದಲ್ಲಿ ಒಂದು ಧಾರ್ಮಿಕವಾದ ವಿಶೇಷತೆ ಪೂಜೆ ನಡೀತಾ ಇದೆ. ಈ ಪೂಜೆ ಯಾವುದೇ ಒಂದು ಸ್ವಾರ್ಥಕ್ಕಾಗಿ ಅಲ್ಲ, ಲಾಭಕ್ಕಾಗಿ ಅಲ್ಲ, ದೇಶಕ್ಕಾಗಿ, ನಮ್ಮ ಜನತೆಗಾಗಿ, ಕಷ್ಟ ನೋವು ನಲಿಲು ಇರುವ ಪ್ರತಿಯೊಬ್ಬರಿಗೂ ಆ ಭಗವಂತನು ಕೃಪೆ ನೀಡಿ ಅನುಗ್ರಹ ನೀಡಲಿ ಎಂಬುದಾಗಿ ವಿಶೇಷತೆ ಪೂಜೆ ಮಾಡಿದ್ದಾರೆ. ಅದೇ ರೀತಿ ಈ ಪೂಜೆಯಲ್ಲಿ ಎಲ್ಲಾ ಧಾರ್ಮಿಕ ವರ್ಗದವರು, ಯಾಕಂದ್ರೆ ನಮ್ಮ ದೇಶ, ನಮ್ಮ ಸನಾತನ ಧರ್ಮ ಒಂದೇ ದೇಶಕ್ಕೆ ಸೀಮಿತವಲ್ಲ, ಪ್ರತಿಯೊಂದು ಜನರನ್ನು, ವ್ಯಕ್ತಿಗಳನ್ನು ನಾನು ಪ್ರೀತಿಸುತ್ತೇನೆ ಎಂಬುದಾಗಿ ಒಂದು ಸಾರುವಂತ ಸಂದೇಶ ಆಗಿದೆ. ಇಲ್ಲಿ ನಾವು ಸಹ ನೋಡ್ತೀವಿ, ಮುಸಲ್ಮಾನ್ದವರು ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಕಾರಣ ಒಂದೇ, ಪ್ರೀತಿ, ವಿಶ್ವಾಸ. ಇದು ಯಾವುದೇ ಒಂದು ಇದಲ್ಲ. ಎಷ್ಟೋ ಜನ ಅನ್ಕೊಂತಾರೆ, ನಾವು ನಮ್ ದೇವ್ರು ನಾವು ಬರಲ್ಲ, ನಾವೇ ಬರ್ಬೇಕ್ಲಿ, ನಿಮ್ ರಾಮ ನಿಮ್ ಕೃಷ್ಣ. ಇಲ್ಲ, ನಮ್ಗೆ ಒಂದೇ ದೇವ್ರು, ಎಲ್ಲರೂ ಒಂದೇ ನಾವು. ಅದೇ ನಮ್ಮ ಸನಾತನ ಧರ್ಮ. ಅದೇ ಇಲ್ಲಿ ಸೂಚಿಸ್ತಾ ಇದ್ದಾರೆ ನಮ್ಮ ಎಸ್ ಈಶ್ವರ ರಾಯ್ಡುರವರು. ಬನ್ನಿ, ಎಲ್ಲರೂ ಭಾಗವಹಿಸಿ ಒಂದು ವಿಶೇಷವಾದ ಒಂದು ಪ್ರಾರ್ಥನೆಯೊಂದಿಗೆ ಒಂದು ದೇಶವನ್ನು ಕಟ್ಟೋಣ, ಸಮಾಜವನ್ನು ಕಟ್ಟೋಣ. ಸಮಾಜ ಒಡೆಯೋ ಕೆಲಸ ಬೇಡ, ಸಮಾಜ ಕಟ್ಟೋಣ, ನಮ್ಮ ಭಾರತ ದೇಶವನ್ನು ಶ್ಲಾಘನೀಯ ಮಾಡೋಣ. ಧನ್ಯವಾದಗಳು. ಇರ್ಲಿ ಹಂಗೆ.
అయిపోయినా?
లేదు.
वरहमतुल्लाहि वबरकातुहू। एक मेरे दोस्त है शशांक रायडू, उन्होंने मुझे इस उनके छोटे से फंक्शन पे मुझे दावत दी है। मैंने आया था और मुझे बहुत अच्छा लगा सबसे मिलके और यहाँ का ट्रेडिशन देख के, यहाँ की जो परंपरा चल रही है।
ಈಶ್ವರ ಅಲ್ಲ ತೇರೆ ನಮ್ ಸಬ್ಕೋ ಸನ್ಮತಿ ದೇಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ನಂಬೂರಿ ಅಂತ, Rotarian Sharath Namburi, district sergeant at arms ಆಗಿ ಕಾರ್ಯ ಮಾಡ್ತಾ ಇದ್ದೀನಿ ರೋಟರಿ ಸಂಸ್ಥೆಯಲ್ಲಿ. ಸೊ ಇವತ್ತಿನ ದಿನ ಭಾಳ ಖುಷಿ ಆಗುತ್ತೆ ನಮಗೆ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪೂಜೆಗೆ ಕರೆದಿದ್ದಾರೆ ನಮ್ಮ ಸ್ನೇಹಿತರು ಶಶಾಂಕ್ ಅಂತ. ಅವ್ರ ತಂದೆಯವ್ರಿಗೂ ಭಾಳ ಹೃದಯಪೂರ್ವಕ ನಮಸ್ಕಾರ ಹೇಳ್ಬೇಕಂತ ಬಯಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನಾನು ರೋಟ್ರಾಕ್ಟರ್ ಕಿರಣ್ ಅಂತ ಹೇಳಿ, IPDR of Rotary International District 3192 ಇಂದ. ಸೊ ಇವತ್ತು ಶಶಾಂಕ್ ನಮಗೆ ಪೂಜೆಗೆ ಕರೆದಿದ್ದಾರೆ, and it's really nice that I think ನಾವೇನು ಟ್ರೆಡಿಷನ್ ಫಾಲೋ ಮಾಡ್ತಿದ್ದೀರಿ, I think every human being should definitely follow the tradition, and that's how with the invitation of Shashank Mohammed, also our Deputy Commissioner sir, who has been the great support to all this, I think what we are doing. So
Sir ಅವರು ಪೂಜೆ ನಡೆಸ್ತಾ ಇದ್ದಾರೆ. ಎಲ್ಲರೂ ಒಳ್ಳೇದಾಗಲಿ ಅಂತ, ಎಲ್ಲರೂ ಒಳ್ಳೇದಾಗಲಿ. ಅವರಿಂದ ಸುಮಾರು ಜನಕ್ಕೆ ಒಳ್ಳೇದಾಗಿದೆ, ಇನ್ನೂ ಒಳ್ಳೇದಾಗಲಿ ಅವರಿಗೆ.
ನಿಮಗೆ ವಿಚಾರ ಮಾಡ್ತಾ ಇದ್ದೀನಿ. ಪ್ರೇಮ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.